ಅಂತೂ ಇಂತೂ ನನ್ನ ಮಗನ ಮದುವೆ ಫಿಕ್ಸ್ ಆಯ್ತಪ್ಪ. ನನಗಂತೂ ಭಾಳ ಖುಷಿಯಾಗಿದೆ. ಅದು ನನ್ನ ಸ್ನೇಹಿತನ ಮಗಳೇ ಅನ್ನೋದ್ರಿಂದ ನಂಗೆ ಇನ್ನೂ ತುಂಬಾ ಖುಷಿಯಾಗಿದೆ. ಮೊದಲೇ ನನಗೂ ನಮ್ಮ ಮನೆಯವ್ರಿಗೆಲ್ಲ ಆ ಹುಡುಗಿನೇ ಇಷ್ಟ ಆಗಿದ್ಲು. ಈಗ ನೋಡ್ರೆ ನನ್ನ ಸ್ನೇಹಿತನ ಮಗಳೇನೆ. ನನ್ನ ಹೆಂಡ್ತಿಗೂ ತುಂಬ ಗೊಂದಲ ಇತ್ತು, ಬರೋ ಹುಡುಗಿ ಹೇಗಿರ್ತಾಳೋ ಏನೋ ಏಂತದೋ ಅಂತ. ಮೊದಲು ಈ ವಿಚಾರನ ನನ್ನ ಹೆಂಡ್ತಿಗೆ ತಿಳಿಸ್ಬೇಕು, ಅವಳಿಗೂ ತುಂಬ ಖುಷಿಯಾಗುತ್ತೆ. ಈಗಲೇ ಫೋನ್ ಮಾಡಿ ಹೇಳ್ತೀನಿ, ಇಲ್ಲ ಅಲ್ಲೇ ಹೋದಾಗ ಹೇಳಿದ್ರಾಗುತ್ತಾ? ಓ, ನೆನ್ಪಿಸ್ಕೋತಾ ಇದ್ದಂಗೆ ಅವಳೇ ಕಾಲ್ ಮಾಡಿದ್ಲಲ್ಲ. ಹಲೋ, ಹೇಳಮ್ಮ ಸುಜಾತ, ಏನು ಫೋನ್ ಮಾಡಿದ್ಯಲ್ಲ? ಊಟ ಮಾಡ್ದಾ? ಏನು ಮಾಡ್ತಾ ಇದೀಯಾ?
ಏನಿಲ್ಲ ರೀ, ನೀವು ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅದಕ್ಕೆ ಫೋನ್ ಮಾಡಿದೆ, ಎಲ್ಲಿದ್ದೀರಾ ಏನು ಅಂತ. ಓಕೆ, ಕೇಳ್ಕೊಂಬರೋಕ್ಕೆ ಇಷ್ಟೊ ತನಕ ಮಾಡಿದ್ರಲ್ಲ, ಯಾಕೆ ಇಷ್ಟೊಂದು ಲೇಟ್ ಮಾಡಿದ್ರಿ ನೀವು? ಏನಾಯಿತು ಅಲ್ಲಿ?
ಆಯಿತು, ಏನಾಯಿತು ಅಂತ ಹೇಳ್ತೀನಿ. ಬರ್ತಾ ಇದ್ದೀನಿ ಇವಾಗ ಮನೆಗೇನೆ. ಮನೆಗೆ ಬಂದಮೇಲೆ ನಿನ್ಗೆ ಹೇಳ್ತೀನಿ ಎಲ್ಲ ವಿಷಯನೂ, ಆಯಿತಾ?
ಸರಿ ರೀ, ಆಯಿತು, ಬೇಗ ಬನ್ನಿ ಮನೆಗೆ.
ನನ್ನ ಹೆಂಡ್ತಿಗೆ ವಿಷಯ ಹೇಳಿದಾಗ ಅವಳಿಗೆ ಯಾವ ರೀತಿ ಖುಷಿ ಆಗುತ್ತೆ ನನ್ನ ನೋಡಬೇಕು ಮೊದಲು ನಾನು.
ಏನಾಯ್ತೋ ಏನೋ, ನಮ್ಮ ಮನೆಯವರು ಬೇರೆ ಏನೂ ಸರಿಯಾಗಿ ಹೇಳಲೇ ಇಲ್ವಲ್ಲ, ಅಲ್ಲೇ ಬಂದು ಹೇಳ್ತೀನಿ ಅಂತ ಅಂದರು. ಇಷ್ಟೊತ್ತಾದರೂ ಬರಲಿಲ್ಲ. ಹುಡುಗಿಯವ್ರ ಅಪ್ಪ ಒಪ್ಪಿದ್ರು ಒಪ್ಪಲಿಲ್ವೋ, ಏನು ಮಾಡೋದು? ನನಗಂತೂ ಆ ಕೋಮಲಂಗಿಂತ ಈ ತ್ರಿವೇಣಿ ತುಂಬ ಇಷ್ಟ ಆಗಿದ್ದು. ಏನು ಹೇಳಿದ್ರು ಏನೋ ಗೊತ್ತಾಗಲೇ ಇಲ್ವಲ್ಲ, ಅದೇ ಚಿಂತೆ ಆಗ್ತಾಯಿದೆ ನನಗೆ ಇವಾಗ. ಫೋನಲ್ಲೂ ನಮ್ಮ ಮನೆಯವ್ರು ಸರಿಯಾಗಿ ಏನೂ ಮಾತಾಡಲೇ ಇಲ್ವಲ್ಲ, ಬಂದು ಹೇಳ್ತೀನಿ ಅಲ್ಲೇ ವಿಷಯನ ಅಂತ ಅಂದರು. ಇಷ್ಟು ಲೇಟಾಗಿ ಬೇರೆ ಬರ್ತಾ ಇದ್ದಾರೆ. ನಾನು ಜೊತೇಲಿ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ನೋಡೋಣ ಬಂದಮೇಲೆ ಏನು ಹೇಳ್ತಾರೆ ಅಂತ, ಅವ್ರು ಬಂದಮೇಲೆ ಕೇಳ್ತೀನಿ ಏನಾಯಿತು ಅಂತ.
ಸುಜಾತ, ಸುಜಾತ,
ಹಾಂ ರೀ, ಬಂದೆ.
ಬೇಗ ಬಾ ಇಲ್ಲಿ, ಏನು ಮಾಡ್ತಾ ಇದೀಯಾ?
ಹಾಂ ಹೇಳ್ರಿ, ಹೇಗಿತ್ತು ಪ್ರಯಾಣ ಎಲ್ಲ? ಯಾಕೆ ಇಷ್ಟು ಲೇಟ್ ಮಾಡಿಕೊಂಡ್ರೆ ನೀವು? ಬನ್ನಿ ಊಟ ಮಾಡಿ ಮೊದಲು.
ಬೇಡ ಕಣೆ, ನನಗೆ ಊಟ ಎಲ್ಲ ಏನು ಬೇಡ ಅನಿಸ್ತಾ ಇದೆ, ನನಗೆ ಯಾಕೋ ಹಸಿವೇ ಇಲ್ಲ.
ಯಾಕ್ರಿ, ಏನಾಯಿತು, ಯಾಕೆ ಈ ಥರ ಇದ್ದೀರಾ?
ಏನಿಲ್ಲ ಕಣೆ, ಏನೂ ಆಗಿಲ್ಲ. ಅದೇ ಬೇಜಾರು ಅಷ್ಟೇ, ಏನೂ ಆಗಿಲ್ವಲ್ಲ ಅಂತ.
ಯಾಕ್ರಿ, ಹುಡುಗಿಯವ್ರಪ್ಪ ಒಪ್ಕೊಳ್ಳಿಲ್ವಾ?
ಹೌದು ಕಣೆ, ಒಪ್ಕೊಂಡಿಲ್ಲ. ನಾನು ಸಿಟಿ ಹುಡುಗನ್ಗಂತೂ ಮದುವೆ ಮಾಡ್ಕೊಡೋದೇ ಇಲ್ಲ ಅಂತಾನೆ ಅಂದರು ಅವರು. ನಂಗೆ ಅದನ್ನು ಕೇಳಿ ತುಂಬಾನೇ ಬೇಜಾರಾಯಿತು ಕಣೆ.
ಹೌದಾ ರೀ, ಹಾಗಂದ್ರಂತ ಎಲ್ಲರೂ ಸಿಟಿ ಕೊಡಬೇಕು ಅಂತ ಆಸೆ ಪಡ್ತಾರೆ, ಇವ್ರು ಯಾಕೆ ಬೇಡ ಅಂತ ಅಂದರು? ಯಾಕೆ ಕೊಡಲ್ಲ ಅಂತೆ ಅವ್ರ ಹುಡುಗಿನ?
ಏನೋ ನಂಗೆ ಗೊತ್ತಿಲ್ಲ ಕಣೆ, ನಾನು ಏನೂ ಜಾಸ್ತಿ ಕೇಳಕ್ಕೆ ಹೋಗ್ಲಿಲ್ಲ. ಅದಕ್ಕೆ ಬೇಜಾರಾಯಿತು ನನಗೆ. ಅಷ್ಟು ದೂರ ಹೋಗಿನೂ ಅವ್ರ ಅಪ್ಪನ ಮೀಟ್ ಮಾಡಿದ್ರು ಇಲ್ಲ, ನಿಮ್ಮ ಮಗನಿಗೆ ಕೊಡಲ್ಲ ನಮ್ಮ ಮಗಳನ್ನ ಅಂತ ಅಂದರು. ಅದಕ್ಕೆ ನಂಗೆ ತುಂಬ ಬೇಜಾರಾಯಿತು. ನೀನು ಬೇರೆ ಆಸೆ ಆಗಿದ್ದೆ ಅವಳೇ ನೀನು ಸೊಸೆ ಮಾಡ್ಕೋಬೇಕು ಅಂತ. ಅದು ನೋಡಿದ್ರೆ ಈ ಥರ ಆಯ್ತಲ್ಲ, ಏನು ಮಾಡೋದು ಇವಾಗ?
ಹೌದು ರೀ, ಹುಡುಗಿ ಬೇರೆ ಸಿಗೋದ್ರಲ್ಲಿ ಕಷ್ಟ ಇತ್ತು. ಹೆಂಗೋ ಈ ಹುಡುಗಿ ಎಲ್ಲ ಕಡೆನೂ ಚೆನ್ನಾಗಿದ್ಲಲ್ಲ ಅಂತ ಇಷ್ಟ ಇತ್ತು ನನಗೆ, ಈ ಹುಡುಗಿನೇ ಮಾಡ್ಕೋಬೇಕು ಅಂತ. ನೋಡಿದ್ರೆ ಅವ್ರ ಅಪ್ಪನೇ ಒಪ್ಪಿಲ್ಲ ಅಂತೀರಲ್ಲ. ಆ ಹುಡುಗಿ ಏನಂದ್ಲು?
ಆ ಹುಡುಗಿ ಇರಲಿಲ್ಲ ಕಣೆ, ಎಲ್ಲ ಹೊರಗಡೆ ಹೋಗಿದ್ಲು. ಅವರಪ್ಪ ಮಾತ್ರ ಸಿಕ್ಕಿದ್ರು. ಅವ್ರ ಅಪ್ಪನ ಹತ್ರನೇ ಮಾತಾಡಿದೆ. ಹುಡುಗಿ ಹತ್ರ ಏನು ಮಾತಾಡೋದು ಅಲ್ವಾ, ಅವರಪ್ಪ ಹೇಳ್ದಾಗೆ ಕೇಳೋದಂತೆ ಆ ಹುಡುಗಿ. ಅದಕ್ಕೆ ಅವ್ರ ಅಪ್ಪನ ಹತ್ರನೇ ಮಾತಾಡಿದೆ ನಾನು. ಅವರಪ್ಪ ನೋಡಿದ್ರೆ ಹಾಗಂದ್ರು.
ಹುಡುಗನ್ ನೋಡಿಲ್ವಲ್ಲ ರೀ, ಅದಕ್ಕೆ ಆ ಥರ ಹೇಳಿರ್ಬೇಕು ಅನ್ಸುತ್ತೆ. ನೀವು ಹೇಳ್ಬೇಕಾಗಿತ್ತು, ಹುಡುಗನ್ನ ಒಂದಿನ ಕರ್ಕೊಂಡು ಬರ್ತೀವಿ ನೋಡಿ, ಇಲ್ಲ ನೀವೇ ನಮ್ಮ ಮನೆಗೆ ಬಂದು ನೋಡಿ ಅಂತ ಹೇಳ್ಬೇಕಾಗಿತ್ತು ಅಲ್ವಾ ಅವರಪ್ಪನಿಗೆ.
ಅಯ್ಯೋ, ಏನು ಹೇಳಿದ್ರು ಆ ಅಪ್ಪ ಒಪ್ಲಿಲ್ಲ ಕಣೆ. ನಾನಿಲ್ಲ, ಸಿಟಿಗಂತೂ ಕೊಡೋದೇ ಇಲ್ಲ ನಾನು ಅಂತಾನೆ ಹೇಳಿದ್ರು. ಇನ್ನೇನು ಮಾತಾಡೋದು ಅವ್ರ ಹತ್ರ ಅಂದ್ಬಿಟ್ಟು ನನಗೂ ಬೇಜಾರಾಯಿತು, ಬಂದೆ ಅಷ್ಟೇನೆ.
ಪಾಪ ನನ್ನ ಮಗನಿಗೂ ಬೇರೆ ಹೇಳಿದೆ, ಆ ಹುಡುಗಿನೇ ಮದುವೆ ಆಗು ನೀನು ಅಂತ. ಏನ್ರಿ ಈ ಥರ ಆಗೋಯ್ತಲ್ಲ.
ಏನು ಮಾಡೋಕ್ಕಾಗುತ್ತೆ ಬಿಡು. ಹೋಗಿ ಏನಾದರೂ ಸ್ವೀಟ್ ಮಾಡು, ನನಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸ್ತಾ ಇದೆ ಇವತ್ತು.
ಅಲ್ಲ ರೀ, ಇದೆಂಥ ಹುಚ್ಚುತನ ನೀವು? ಮಗನಿಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ವಲ್ಲ ಅಂತ ನನಗೆ ತಿಂತಾ ಇದ್ರೆ ನೀವು ಸ್ವೀಟ್ ತಿನ್ನಬೇಕು ಅಂತ ಇದ್ದೀರಲ್ಲ.
ಓಹೋ, ಹಾಗಾದ್ರೆ ನಿನ್ನ ಮಗನ ಮದುವೆ ಆಗೋವರೆಗೂ ನಾವು ಸ್ವೀಟೇ ತಿನ್ನಂಗಿಲ್ವಾ? ನಿನ್ನ ಮನೇಲಿ ಮಾಡೋದೇ ಇಲ್ವಾ ಹಾಗಾದ್ರೆ?
ಆ ಥರ ಅಲ್ಲ ರೀ, ನನಗೆ ಬೇಜಾರಾಗ್ತಾ ಇದೆ ಆ ಹುಡುಗಿಯವ್ರಪ್ಪ ಒಪ್ಕೊಂಡಿಲ್ವಲ್ಲ ಅಂತ, ಅದಕ್ಕೆ ಆ ಥರ ಹೇಳ್ದೆ ಅಷ್ಟೇ.
ಆ ಹುಡುಗಿಯವರಪ್ಪ ಒಪ್ಕೊಂಡಿಲ್ಲ ಅಂತ ಯಾಕೆ ಅನ್ಕೊಂತೀಯ? ಒಪ್ಕೊಂಡಿದ್ದಾರೆ ಅಂತಾನೆ ಅನ್ಕೊಂಡು ಸ್ವೀಟ್ ಮಾಡು ಇವಾಗ.
ನೀವೇ ಹೇಳಿದ್ರಲ್ಲ ರೀ ಒಪ್ಕೊಂಡಿಲ್ಲ ಅವರು ಅಂತ ಅಂದ್ಬಿಟ್ಟು.
ನಾನು ಹೇಳಿದ್ದು ಹುಡುಗಿಯವರಪ್ಪ ಒಪ್ಕೊಂಡಿಲ್ಲ ಅಂತ. ನನ್ನ ಸ್ನೇಹಿತ ಒಪ್ಕೊಂಡಿದ್ದಾನೆ ಗೊತ್ತಾ ನನ್ನ ಮಗನಿಗೆ ಹುಡುಗಿನ ಕೊಡೋದಕ್ಕೆ.
ಏನು ಹೇಳ್ತಿದ್ದೀರ ರೀ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ನಿಮ್ಮ ಸ್ನೇಹಿತ ಅಂತೀರಾ, ಹುಡುಗಿಯವ್ರ ಅಪ್ಪ ಅಂತೀರಾ, ಏನಂತ ಸರಿಯಾಗಿ ಹೇಳಿ ನನಗೆ.
ಏನ್ ಗೊತ್ತಾ ಸುಜಾತ, ಇಷ್ಟವರೆಗೂ ಮಾಡಿದ್ದು ನಾನು ನಿನಗೆ ತಮಾಷೆಗೋಸ್ಕರ ಅಷ್ಟೇನೆ. ಏನಂದ್ರೆ ಆ ಹುಡುಗಿಯವರಪ್ಪ ಬೇರೆ ಯಾರು ಅಲ್ಲ, ನನ್ನ ಹಳೆ ಸ್ನೇಹಿತ ಗೊತ್ತಾ ಅವನು. ನನಗಂತೂ ತುಂಬಾನೇ ಖುಷಿಯಾಗಿದೆ ಇವತ್ತು, ಅದಕ್ಕೆ ಸ್ವೀಟ್ ಮಾಡು ಅಂತ ಹೇಳಿದ್ದು ನಿನಗೆ.
ಹೌದಾ ರೀ, ಏನು ಹೇಳ್ತಾ ಇದ್ದೀರಾ?
ಸುಜಾತ, ನಾನು ಯಾವಾಗಲೂ ನಿನಗೆ ನನ್ನ ಸ್ನೇಹಿತನ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ನೆನಪಿದ್ಯಾ ನಿನಗೆ?
ಹೌದು ರೀ, ಇದೆ. ಅವ್ರ ಮಗಳೇನಾ ಇವಳು?
ಹೌದು ಸುಜಾತ, ನನಗೂ ಮೊದಲು ಗೊತ್ತಾಗಿರ್ಲಿಲ್ಲ. ನಾನು ಎಲ್ಲ ನೋಡ್ದಂಗಿದೆಯಲ್ಲ ಇವ್ರನ್ನ ಅಂತ ಕೇಳಿದೆ. ಆಮೇಲೆ ನಿಮ್ಮ ಊರು ಯಾವುದು, ಎಲ್ಲಿ, ಏನು ಅಂತ. ಅವ್ರಿಗೂ ಹಾಗೆ ಅನ್ಸಿತ್ತಂತೆ ನಾನು ನಿಮ್ಮನ್ನೆಲ್ಲೋ ನೋಡಿದಾಗಿದೆ ಅಂತ. ಆಮೇಲೆ ಎಲ್ಲ ಹೇಳ್ದಾಗ ಗೊತ್ತಾಯ್ತು ಅವ್ನು ನನ್ನ ಹಳೆಯ ಸ್ನೇಹಿತ ಅಂತ. ಅವಳ ಮಗಳೇನೇ ಈ ತ್ರಿವೇಣಿ.
ಹೌದಾ ರೀ, ಹಾಗಾದ್ರೆ ಏನಂದ್ರು ಅವರಪ್ಪ?
ಅವ್ರೇನು ಹೇಳ್ತಾನೆ, ಏನೂ ಹೇಳಿಲ್ಲ.
ಏನು ಹೇಳಿಲ್ಲ ಅಂತೀರಾ, ಮಗಳನ್ನು ಕೊಡ್ತೀನಿ ಅಂದ್ರು ಅಂತೀರಾ, ಏನು ಸರಿಯಾಗಿ ಹೇಳಿ ನೀವು, ಯಾಕಪ್ಪ ಈ ಥರ ಆಡ್ತೀರಾ?
ಏನ್ ಗೊತ್ತಾ ಸುಜಾತ, ಆಮೇಲೆ ಹೇಳ್ದೆ ನಾನು ಆ ಥರ ನಿಮ್ಮ ಹುಡುಗಿನ ನೋಡಕ್ ಬಂದಿದ್ವಿ ಅವತ್ತು, ನೀವಿರ್ಲಿಲ್ಲ, ಊರಿಗೆ ಹೋಗಿದ್ರಿ ಅಂತ ಅಂದ್ಬಿಟ್ಟು.
ಮೊದಲು ಹೇಳಿ ಅವರಪ್ಪ ಒಪ್ಕೊಂಡ್ರಾ ಇಲ್ವಾ ಅಂತ ಅಂದ್ಬಿಟ್ಟು.
ಅದನ್ನೇ ಹೇಳ್ತಾ ಇದ್ದೀನಲ್ವಾ, ಕೇಳು ಸ್ವಲ್ಪ ತಾಳ್ಮೆಯಿಂದ. ಅದೇ ಹೇಳ್ದೆ, ನಾವು ಅವತ್ತು ನೋಡಕ್ಕೆ ಎರಡು ಸಲ ಬಂದಿದ್ವಿ, ನೀವು ಸಿಕ್ಕಿಲ್ಲ, ಅವಾಗ ಊರಿಗೆ ಹೋಗಿದ್ರಂತೆ ಅಂತ. ಅದಕ್ಕೆ ನಮ್ಮನೇಲಿ ಎಲ್ಲರಿಗೂ ಹುಡುಗಿ ಇಷ್ಟ ಆಗಿದ್ದಾಳೆ, ನಿಮ್ಮ ಒಪ್ಪಿಗೆ ಏನು ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮ ಫೋನ್ ನಂಬರು ಇರಲಿಲ್ಲ ನಮ್ಮ ಹತ್ರ ಅಂತ ಅಂದೆ ನಾನು ಅವರಿಗೆ.
ಅದಕ್ಕೆ ಅವ್ರು ಏನಂದ್ರು ಅಂತ ಹೇಳಿ ನೀವು ಬೇಗ.
ಇರು ಇರು, ಅಲ್ಲಿಗೆ ಬರ್ತಾ ಇಲ್ವಾ ನಾನು, ಏನಂದ್ರು ಅಂತ ಹೇಳ್ತಾ ಇರೋದಕ್ಕೇ ಬರ್ತಾ ಇದ್ದೀನಿ ಇರು. ಆಮೇಲೆ ಎಲ್ಲ ವಿಚಾರಿಸ್ತಾ ಇದ್ದಾಗ ಅವರು ನಾನು ಸ್ನೇಹಿತ ಅಂತ ಗೊತ್ತಾಯ್ತಲ್ಲ, ಅವನಿಗಂತೂ ತುಂಬ ಖುಷಿ ಆಯಿತು. ನನ್ಗೆ ಅದಕ್ಕಿಂತ ಜಾಸ್ತಿನೇ ಖುಷಿ ಆಯಿತು ಗೊತ್ತಾ, ನನ್ನ ಗೆಳೆಯ ಮತ್ತೆ ಸಿಕ್ತಾ ಅಂತ. ಅದಕ್ಕೆ ಅವನು ಹೇಳ್ದ, ನಿನ್ನ ಮನೆಗ ನನ್ನ ಮಗಳನ್ನ ಏನೇ ಆಗಲಿ ನಿನ್ನ ಮನೆಗೆ ಕೊಡೋದು ಅಂತ ಹೇಳಿದಾನೆ.
ಹೌದಾ ರೀ, ಹಾಗಂದ್ರ? ಅವರು ಹೇಳ್ಬೇಕಾಗಿತ್ತು ಒಂದ್ಸಲ ಮನೆ ಕಡೆ ಎಲ್ಲ ಬಂದು ನೋಡಿ ಅಂತ.
ನಾನು ಹೇಳ್ದೆ ಕಣೆ, ಆದರೆ ನಿನ್ನೆ ಗೊತ್ತಲ್ವ ನನಗೆ ಚಿಕ್ಕದ್ರಿಂದನೂ, ಮನೆ ಕಡೆ ಏನಕ್ಕೆ ನೋಡ್ಕೊಡ್ಬೇಕು, ಬೇಡ, ನನ್ಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳ್ದ ಅವನು. ಏನೇ ಆಗಲಿ ನಿನ್ನ ಮಗನೇ ನನ್ನ ಅಳಿಯ ಅಂತ ಹೇಳಿದ್ದಾನೆ. ನಾನು ಹೇಳಿದ್ದೀನಿ ನಿನ್ನ ಮಗಳೇ ನನ್ನ ಸೊಸೆ ಅಂತ.
ಹೌದಾ ರೀ, ಆಗ ಮತ್ತಿನ್ನೇನು ಹಂಗಾರೆ ನನ್ನ ಮಗನ ಮದುವೆ ಮಾಡೋದೇನೆ. ಮತ್ತೆ ಫೋನಲ್ಲಿ ಏನು ಕೇಳಿದ್ರು ಹೇಳಲೇ ಇಲ್ಲ ನೀವು. ಹೌದು ರೀ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ ಗೆಳೆಯನ ಮಗಳೇ ಆಗಿರೋದ್ರಿಂದ. ಮೊದಲೇ ಆ ಹುಡುಗಿ ನನಗಂತೂ ತುಂಬ ಇಷ್ಟ ಆಗಿತ್ತು, ಈಗ ಅದ್ರ ಜೊತೆಗೆ ನಿಮ್ಮ ಗೆಳೆಯನ ಮಗಳು ಬೇರೆ.
ಹೌದು ಕಣೆ, ನನ್ನ ಗೆಳೆಯನೂ ಅಷ್ಟೇ ತುಂಬ ಒಳ್ಳೆಯವನು ಅವನಂತೂ, ಮಗಳೂ ಅಷ್ಟೇ ಚೆನ್ನಾಗಿ ಬೆಳೆಸಿರ್ತಾನೆ.